ನಯದಿಂದ ಸೋಕು ನೀಂ ದಯೆಯಿಂದ ನೋಡದನು, ಭಯದಿನೋಲಗಿಸು ನೀಂ ಪೂಜೆಗೈಯದನು. ಸ್ವಯಮಂಕುರಿತ ಸಕಲ ವಿಶ್ವಸತ್ವವು ಜೀವ, ಪ್ರಿಯತಮವು ಸೃಷ್ಟಿಯಲಿ ಮಂಕುತಿಮ್ಮ.
ಈ ಇಡೀ ಸೃಷ್ಟಿಯಲ್ಲಿ ಒಬ್ಬ ವ್ಯಕ್ತಿಗೆ ಅತಿ ಪ್ರಿಯವಾದದ್ದು ಅಂತಂದ್ರೆ ತನ್ನ ಜೀವ. ಈ ಜೀವಾತ್ಮ ಅನ್ನೋದು ಆ ಪರಮಾತ್ಮನ ಸೃಷ್ಟಿಯಲ್ಲಿ ಒಂದು ಸಣ್ಣ ತುಂಡು, ಆ ಪರಮಾತ್ಮನ ಒಂದು ಭಾಗ. ಹಾಗಾಗಿ ಈ ಜೀವಾತ್ಮವನ್ನ ಅತೀ ನಯದಿಂದ, ಅತ್ಯಂತ ದಯೆ ತೋರಿಸಿ, ಏನಾದರೂ ತೊಂದರೆ ಆಗ್ಬಿಟ್ರೆ ಅಂತ ಒಂದು ಭಯದಿಂದ ಅದನ್ನ ಪೋಷಿಸ್ಬೇಕು. ಈ ಇಡೀ ಪ್ರಪಂಚದಲ್ಲಿ ಜೀವ ಪರಮಾತ್ಮನಿಂದನೇ ಹುಟ್ಕೊಂಡಿರೋದ್ರಿಂದ ಆ ಪರಮಾತ್ಮನಿಗೆ ನಾವು ಎಷ್ಟು ಬೆಲೆ ಗೌರವವನ್ನು ಕೊಡ್ತೀವೋ ಅಷ್ಟೇ ಬೆಲೆ ಗೌರವ ಈ ಜೀವಕ್ಕೂ ಈ ಜೀವಾತ್ಮಕ್ಕೂ ಕೊಡಬೇಕು ಅನ್ನೋದನ್ನು ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮನ್ನು ನಾವು ಚೆನ್ನಾಗಿ ಪ್ರೀತಿಸ್ಬೇಕು ಫಸ್ಟ್, ಅದನ್ನು ಹೇಳ್ತಾ ಇದ್ದಾರೆ.
ಸೆಲ್ಫ್ ಲವ್ ಅಂತಾರೆ.
ನಮಸ್ಕಾರ.
ನಮಸ್ಕಾರಗಳು.